ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ಗೆ ಸಂಬಂಧಪಟ್ಟಂತ ಐದು ಶೇರುಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನನ್ನ ಪ್ರಕಾರ ಈ ಸೆಕ್ಟರಲ್ಲಿ ನಾವು ಒಳ್ಳೆ ಸ್ಟಾಕ್ಗಳನ್ನು ಐಡೆಂಟಿಫೈ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಭವಿಷ್ಯವನ್ನ ಬದಲಾಯಿಸಬಹುದಾದ ಸೆಕ್ಟರ್ ಅಥವಾ ಷೇರುಗಳು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ, ಏನು, ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಗುತ್ತೆ. ನೀವು ಮಾಡಬೇಕಾಗಿರೋದಿಷ್ಟೇ, ಈ ವಿಡಿಯೋನ ಕೊನೆವರೆಗೂ ನೋಡಬೇಕು. ಸೊ ಬನ್ನಿ ನೋಡೋಣ, ಆ ಸೆಕ್ಟರ್ ಯಾವುದು, ಆ ಸ್ಟಾಕ್ಗಳು ಯಾವ್ಯಾವು, ಯಾಕೆ ಈ ಸೆಕ್ಟರ್ ಇಂಪಾರ್ಟೆಂಟ್, ಹೇಗೆ ನಮ್ಮ ಭವಿಷ್ಯವನ್ನ ಬದಲಾಯಿಸಬಹುದು ಅನ್ನೋ ಎಲ್ಲ ವಿಚಾರವನ್ನ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾನಿವತ್ತು ಕವರ್ ಮಾಡ್ಲಿಕ್ಕೆ ಹೋಗ್ತಾ ಇರುವಂತಹ ಸೆಕ್ಟರ್ ವಾಟರ್ಗೆ ಸಂಬಂಧಪಟ್ಟಂತಹ ಸೆಕ್ಟರ್, ಅಂದ್ರೆ ನೀರಿಗೆ ಸಂಬಂಧಪಟ್ಟಂತಹ ಸೆಕ್ಟರ್. ನಿಮಗೆ ಗೊತ್ತಿದೆ ನೀರು ಮನುಷ್ಯನ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂತ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಕೆಲವು ಕಡೆ ವಾಟರ್ ಕ್ರೈಸಿಸ್ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನು ಕೂಡ ನೋಡಿದ್ದೀರಿ. ಎಸ್ಪೆಷಲಿ ಬೆಂಗಳೂರಿಗರಂತೂ ತುಂಬಾ ಹತ್ರದಿಂದ ನೋಡಿದ್ದೀರಿ. ಹಾಗಾಗಿ ಮುಂದಿನ ಐದರಿಂದ ಹತ್ತು ವರ್ಷಗಳಲ್ಲಿ ಈ ಸೆಕ್ಟರ್ ಅಲ್ಲಿ ತುಂಬಾ ಒಳ್ಳೆ ಅಪಾರ್ಚುನಿಟೀಸ್ ಇದೆ ಇನ್ವೆಸ್ಟ್ಮೆಂಟ್ಗೆ. ಹಾಗೆ ಇದೇ ರೀತಿಯ ವಿಡಿಯೋನ ನಾನು ಲಾಸ್ಟ್ ಇಯರ್ ಮೇನಲ್ಲೂ ಕೂಡ ಕವರ್ ಮಾಡಿದ್ದೀನಿ. ಆ ವಿಡಿಯೋನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಡ್ತೀನಿ, ಅದನ್ನು ಒಂದ್ಸಲ ನೋಡಿ. ಈಗಾಗಲೇ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದ್ದಾವೆ. ಲಾಸ್ಟ್ ಇಯರ್ ವಿಡಿಯೋದಲ್ಲಿ ನಾಲ್ಕು ಶೇರ್ಗಳನ್ನ ಕವರ್ ಮಾಡಿದ್ದೆ. ಈಗ ಇನ್ನೂ ಒಂದು ಶೇರ್ ಸೇರ್ಕೊಂಡಿದೆ, ಐದು ಶೇರ್ಗಳಾಗಿದೆ. ಸೊ ವಾಟರ್ಗೆ ಸಂಬಂಧಪಟ್ಟಂತ ಸ್ಟಾಕ್ಗಳು ಅಂತಂದ್ರೆ ವಾಟರ್ ಟ್ರೀಟ್ಮೆಂಟ್ ಅಥವಾ ವಾಟರ್ ರೀಸೈಕ್ಲಿಂಗ್ ಇವುಗಳಿಗೆ ಸಂಬಂಧಪಟ್ಟಂತ ಶೇರುಗಳು, ಜೊತೆಗೆ ರೀಸೈಕ್ಲಿಂಗ್ ಅಲ್ಲಿ ಬಳಸುವಂತ ಎಕ್ವಿಪ್ಮೆಂಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿಗಳು ಕೂಡ ಇದ್ದಾವೆ. ಸೊ ಒಟ್ಟಲ್ಲಿ ವಾಟರ್ ರೀಸೈಕ್ಲಿಂಗ್ ಅಥವಾ ವಾಟರ್ ಟ್ರೀಟ್ಮೆಂಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳು. ಸೊ ಈ ವಾಟರ್ ರೀಸೈಕ್ಲಿಂಗ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂದ್ರೆ ನೀವೀಗಾಗಲೇ ನೋಡಿದಿರಿ ವಾಟರ್ ಕ್ರೈಸಿಸ್ ಹಲವು ಕಡೆ ಯಾವ ರೀತಿ ಇದೆ ಅಂತ. ಅದರ ಪ್ರಾಕ್ಟಿಕಲ್ ಅನುಭವ ಕೂಡ ಈಗಾಗಲೇ ತುಂಬಾ ಜನರಿಗಾಗಿದೆ. ನಾನು ಜಸ್ಟ್ ಒಂದು ರಿಪೋರ್ಟ್ ಅನ್ನ ಓಪನ್ ಮಾಡ್ತೀನಿ. ಈಸ್ಟ್ ಏಷ್ಯಾ ಫೋರಂ ನ ಒಂದು ರಿಪೋರ್ಟ್ ಇದೆ. ಎರಡ್ ಸಾವಿರದ ಮೂವತ್ತರಷ್ಟರಲ್ಲಿ ವಾಟರ್ ಕ್ರೈಸಿಸ್ ಅಥವಾ ವಾಟರ್ ರಿಕ್ವೈರ್ಮೆಂಟ್ ಎಷ್ಟಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ರಿಪೋರ್ಟ್ ಅನ್ನ ಇವರು ಕೊಟ್ಟಿದ್ದಾರೆ. ಇಲ್ಲಿ ಸಾಕಷ್ಟು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ನಾವು ತುಂಬಾ ಡೀಟೇಲ್ ಆಗಿ ಹೋಗೋದು ಬೇಡ. ಇತ್ತೀಚಿನ ಆರ್ಟಿಕಲ್ ಇದು, twenty seven February twenty twenty four cover ಮಾಡಿರುವಂತಹ ಆರ್ಟಿಕಲ್. ಇದರಲ್ಲಿ ನಾನು ಕೆಲವೊಂದು ಹೈಲೈಟ್ಸ್ ಮಾತ್ರ ಕವರ್ ಮಾಡಲಿಕ್ಕೆ ಬಯಸ್ತೀನಿ. ಸೊ ಇಲ್ಲಿ ನೋಡಬಹುದು, by twenty thirty India's water demand is projected to be double the amount available as reiterated by the Interconnected Disaster Risk Report in October twenty twenty-three. ಈ ಇಂಟರ್ಕನೆಕ್ಟೆಡ್ ಡಿಸಾಸ್ಟರ್ ರಿಸ್ಕ್ ರಿಪೋರ್ಟ್ ಏನಿದೆ, ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಬ್ಲಿಷ್ ಆಗಿರುವಂತದ್ದು. ಇದರಲ್ಲಿ ಎಸ್ಟಿಮೇಷನ್ಸ್ ಅನ್ನ ಮಾಡ್ತಾ ಇದ್ದಾರೆ, ಎರಡ್ ಸಾವಿರದ ಮೂವತ್ತಷ್ಟರಲ್ಲಿ ಈಗಿನ ವಾಟರ್ ಡಿಮಾಂಡ್ ಏನಿದೆ ಅದಕ್ಕೆ ಡಬಲ್ ಆಗುತ್ತೆ ಅಂತ. ಆದ್ರೆ ಅವೈಲಬಲ್ ವಾಟರ್ ಕಡಿಮೆನೆ, ಆದ್ರೆ ಡಿಮಾಂಡ್ ಡಬಲ್ ಆಗ್ತಾ ಇದೆ. ಸೊ ಅವೈಲಬಲ್ ಕಡಿಮೆ ಆದಾಗ ಡಿಮಾಂಡ್ ಜಾಸ್ತಿ ಆದಾಗ ಏನಾಗುತ್ತೆ?
ಟ್ರೀಟ್ಮೆಂಟ್ ಅಂದ್ರೆ ರೀಸೈಕ್ಲಿಂಗ್ ಮಾಡಲೇಬೇಕಾಗುತ್ತೆ. ಸೊ ಹಾಗಾಗಿ ಈ ರೀಸೈಕ್ಲಿಂಗ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳಿಗೆ ಖಂಡಿತ ಕೆಲಸ ಡಬಲ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಕೆಲಸ ಡಬಲ್ ಆದ್ರೆ ಅಬ್ವಿಯಸ್ಲಿ ಬಿಸ್ನೆಸ್ ಆಗುತ್ತೆ. ಸೊ ಬಿಸ್ನೆಸ್ ಚೆನ್ನಾಗಿ ನಡೆಯೋಕ್ ಶುರುವಾದ್ರೆ ಸ್ಟಾಕ್ಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಬೋದು. ಇಲ್ಲಿ ಸಾಕಷ್ಟು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ನೀವು ಬೇಕಿದ್ರೆ ವಿಡಿಯೋನ ಪಾಸ್ ಮಾಡಿ ಓದ್ಕೊಳ್ಬಹುದು. ತುಂಬಾನೇ ಇಂಪಾರ್ಟೆಂಟ್ ಆರ್ಟಿಕಲ್ ಅಂತ ಹೇಳ್ಬೋದು. ಎಸ್ಪೆಷಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಹೋಗೋರ್ಗೆ ಈ ತರದ ವಿಚಾರಗಳನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ತುಂಬಾ ಜನ ಇಂಥವನ್ನೆಲ್ಲ ಇಗ್ನೋರ್ ಮಾಡ್ತಾರೆ. ಸೊ ನಮಗೆ ಒಳ್ಳೆ ಅಪಾರ್ಚುನಿಟಿ ಸಿಗೋದೇ ಈ ರೀತಿಯ ವಿಷಯಗಳನ್ನ ತಿಳ್ಕೊಂಡು ಇನ್ವೆಸ್ಟ್ ಮಾಡಿದಾಗ. ನಾನೀಗಾಗಲೇ ಲಾಸ್ಟ್ ಇಯರೇ ಇದನ್ನ ಕವರ್ ಮಾಡಿದ್ದೀನಿ. ಸೊ ಆ ವಿಡಿಯೋನ ಒಂದ್ಸಲ ನೋಡೋದಾದ್ರೆ ನೋಡ್ಬೋದು, ಇಲ್ಲಿದೆ ಸೇಮ್. ಸೊ ಎಲ್ಲ ಕೆಳಗಡೆ ಬಂದ್ರೆ ನೀವು ಇಲ್ಲಿ ನೋಡ್ಬೋದು, ten months ago ten months ago ಸ್ವಲ್ಪ ಡೀಟೇಲ್ ಆಗಿ ಓಪನ್ ಮಾಡಿದ್ರೆ ನೋಡ್ಬೋದು, May twenty seven twenty twenty three. ನಾನು ಅವಾಗಲೇ ಹೇಳ್ದಾಗೆ ಇದರಲ್ಲಿ ನಾಲ್ಕು ಶೇರುಗಳನ್ನು ಕವರ್ ಮಾಡಿದ್ದೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ಒಂದು ಎಕ್ಸ್ಟ್ರಾ ಶೇರ್ ಸೇರ್ಕೊಂಡಿದೆ. ಯಾಕೆಂದರೆ ಆ ಕಂಪನಿ ಈ ವಿಡಿಯೋ ಮಾಡಿದ ಮೇಲೆ ಲಿಸ್ಟ್ ಆದಂಥ ಕಂಪನಿ, ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ಲಿಸ್ಟ್ ಆದಂಥ ಕಂಪನಿ. ಲಾಸ್ಟ್ ಇಯರ್ ಈ ವಿಡಿಯೋ ಕವರ್ ಮಾಡುವಾಗ ಇನ್ನೂ ಲಿಸ್ಟ್ ಆಗಿರಲಿಲ್ಲ. ಸೊ ಹಾಗಾಗಿ ಈಗ ಒಂದು ಹೊಸ ಕಂಪನಿ ಕೂಡ ಈ ಲಿಸ್ಟ್ಗೆ ಸೇರ್ಕೊಂಡಿದೆ. ನೋಡೋಣ, ಸ್ಟಾಕ್ಗಳನ್ನು ಒಂದೊಂದಾಗಿ ತಿಳ್ಕೊಳ್ಳೋಣ ಬನ್ನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಅಯಾನ್ ಎಕ್ಸ್ಚೇಂಜ್ ಐನೂರ ಅರವತ್ಮೂರು ರೂಪಾಯಿ ಟ್ರೇಡ್ ಆಗ್ತಿದೆ. ನೀವು ಇನ್ ಕೇಸ್ ಹಳೆ ವಿಡಿಯೋ ನೋಡಿದ್ರೆ ಅಲ್ಲಿ ನಾಲ್ಕು ಸಾವಿರ ಚಿಲ್ಲರೆ ಇದೆ. ಇಲ್ಲಿ ನೋಡ್ಬೋದು, ಅಯಾನ್ ಎಕ್ಸ್ಚೇಂಜ್ ಹಳೆ ವಿಡಿಯೋದಲ್ಲಿ ನಾಲ್ಕು ಸಾವಿರದ ಇಪ್ಪತ್ತೈದು ಇದೆ. ಸೊ ಕಂಪನಿ ಸ್ಟಾಕ್ ಸ್ಪ್ಲಿಟ್ ಮಾಡಿದೆ, ಒನ್ ಇಷ್ಟು ಟೆನ್ ರೇಷಿಯೋದಲ್ಲಿ ಸ್ಪ್ಲಿಟ್ ಮಾಡಿದೆ. ಸೊ ನೀವು five sixty three multiplied by ten ಮಾಡಿದ್ರೆ ಎಕ್ಸಾಕ್ಟ್ ಪ್ರೈಸ್ ಸಿಗುತ್ತೆ, ಅಂದರೆ ಐದು ಸಾವಿರದ ಆರುನೂರು. ಸೊ ಆಗ ಸ್ಟಾಕ್ ಟ್ರೇಡ್ ಆಗ್ತಿತ್ತು ನಾಲ್ಕು ಸಾವಿರದ ಇಪ್ಪತ್ತೈದು. ಸೊ ಈಗ ನಾವು ಒನ್ ಟೆನ್ ಇಂದ ಮಲ್ಟಿಪ್ಲೈ ಮಾಡಿದ್ರೆ ಮಾರ್ಕೆಟ್ ಪ್ರೈಸನ್ನು ಐದು ಸಾವಿರದ ಆರುನೂರು ಆಗುತ್ತೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಈಗಾಗಲೇ ಕಂಪನಿ. ಹಾಗೆ ನೋಡ್ಬೋದು, ಆರು ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸೊ ಸ್ಟಾಕ್ ಸ್ಪ್ಲಿಟ್ ಆಗಿರೋದ್ರಿಂದ ಪ್ರೈಸ್ ಕಡಿಮೆ ಕಾಣ್ತಾ ಇದೆ. ಅಲ್ಲಿ ನಾಲ್ಕು ಸಾವಿರ ಇತ್ತು, ಇಲ್ಲಿ ಐನೂರು ರೂಪಾಯಿ ಇದೆ ಅಂತ ಶಾಕ್ ಆಗಬೇಡಿ. ಹಾಗೆ ಈ ಕಂಪನಿಯ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು, ಅರವತ್ತಾರು ಪರ್ಸೆಂಟ್ ಪಾಸಿಟಿವ್ ಇದೆ. ನಾವು ವಿಡಿಯೋ ಕವರ್ ಮಾಡಿ ಟೆನ್ ಮಂತ್ಸ್ ಆಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ನೋಡ್ಬೋದು, ಸಾವಿರದ ಮುನ್ನೂರ ಇಪ್ಪತ್ತೆರಡು ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ ಈಗಲೂ ಕೂಡ ತನ್ನ ಹೈಯಿಂದ ಡೌನ್ ಅಲ್ಲಿ ಇದೆ. ನಾವು ಇಲ್ಲಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, ಹದಿಮೂರು ಹದಿನಾಲ್ಕು ಪರ್ಸೆಂಟ್ ಡೌನ್ ಇದೆ. ಇನ್ನೂ ಜಾಸ್ತಿ ಡೌನ್ ಆಗಿತ್ತು ಮೂವತ್ತೆರಡು ಪರ್ಸೆಂಟ್. ನಂತರ ಈಗ ರಿಕವರಿ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನಾವು ಈ ಕಂಪನಿ ಬಗ್ಗೆ ಹೆಚ್ಚಿನ ವಿಚಾರ ತಿಳ್ಕೊಳ್ಳೋದಾದ್ರೆ ಇಲ್ಲಿ ನೋಡ್ಬೋದು, ಕಂಪನಿ ಅಬೌಟ್ the company ನೋಡ್ಬೋದು. ಇಲ್ಲಿ water cycle from pre treatment to process water treatment, waste water treatment, recycle, zero liquid discharge, sewage treatment, package drinking water, sea water desalination. So ಇಷ್ಟು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಈ ಕಂಪನಿ ಅಯಾನ್ ಎಕ್ಸ್ಚೇಂಜ್. ಇದ್ರ ಬಗ್ಗೆ ನಾನು ಈಗಾಗಲೇ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಇದೇನು ಹೊಸ ಸ್ಟಾಕ್ ಅಲ್ಲ ನಿಮಗೆ. ಬಟ್ ಇತ್ತೀಚೆಗೆ ಯಾರು ನಮ್ಮ ಚಾನಲ್ಗೆ ಜಾಯ್ನ್ ಆಗಿದ್ದಾರೆ ಅಂತವ್ರಿಗೆ ಖಂಡಿತ ಹೊಸ ಸ್ಟಾಕ್ ಆಗಿರ್ಬೋದು. ಹಾಗೆ ನಾವು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಎರಡ್ ಸಾವಿರದ ಹನ್ನೆರಡರಿಂದ ಡೇಟಾ ಇದೆ ನೋಡ್ಬೋದು. ಕಂಪನಿಯಲ್ಲಿ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ದೊಡ್ಡ ಮಟ್ಟದ ಡೌನ್ ಫಾಲ್ ಆಗಲಿ ಅಥವಾ ಇಮಿಡಿಯೇಟ್ ಬದಲಾವಣೆಗಳಾಗ್ಲಿ ಕಂಡು ಬಂದಿಲ್ಲ. ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಹಾಗೆ ನೆಟ್ ಪ್ರಾಫಿಟ್ ಕೂಡ ನೋಡ್ಬೋದು. ಇಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಇದೆ ಬಿಗಿನಿಂಗ್ ಟೈಮಲ್ಲಿ. ಬಟ್ ಇತ್ತೀಚಿನ ದಿನಗಳಲ್ಲಿ ಲಾಸ್ಟ್ ಏಳೆಂಟು ವರ್ಷ ನೋಡಿದ್ರೆ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡ್ತಾ ಇದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ return on equity, C A G R, profit growth, sales growth ಎಲ್ಲಾನು ಕೂಡ ಸಾಲಿಡ್ ನಂಬರ್ಸ್ ಇದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ, ನಾನು ಸ್ವಲ್ಪ ಫಾಸ್ಟ್ ಆಗಿ ಕವರ್ ಮಾಡ್ಕೊಂಡು ಹೋಗ್ತೀನಿ. ಯಾಕಂದ್ರೆ ಐದು ಶೇರುಗಳನ್ನ ಕವರ್ ಮಾಡಬೇಕು ಒಂದೇ ವಿಡಿಯೋದಲ್ಲಿ. ವಿಡಿಯೋದಲ್ಲಿ ಲೆಂತ್ ಜಾಸ್ತಿ ಆಗುತ್ತೆ. ಹಾಗಾಗಿ ಪ್ರೊಮೋಟರ್ ಹೋಲ್ಡಿಂಗ್ ಬಂದ್ರೆ ಇಪ್ಪತ್ತಾರು ಪರ್ಸೆಂಟ್ ಪ್ರೊಮೋಟರ್ ಹೋಲ್ಡಿಂಗ್ ಇದೆ. ಇಲ್ಲಿ ಕಡಿಮೆ ಪ್ರೊಮೋಟರ್ ಹೋಲ್ಡಿಂಗ್ ಇದೆ. ಅದೊಂದು ಸ್ವಲ್ಪ ಕನ್ಸರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು. But F I S and D I S ಇಬ್ಬರು ಪ್ರೆಸೆನ್ಸ್ ಕೂಡ ಇದೆ. ಎಸ್ಪೆಷಲಿ ಮುಂಚೆ ಇರಲಿಲ್ಲ ನೋಡಬಹುದು. ಎಫ್ ಐ ಎಸ್ ಇತ್ತೀಚಿನ ದಿನಗಳಲ್ಲಿ up to five percent stake ಅನ್ನು ತಗೊಂಡಿದ್ದಾರೆ. ಡಿ ಐ ಎಸ್ ಕೂಡ ಅರೌಂಡ್ ಹನ್ನೆರಡು ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಪಬ್ಲಿಕ್ ಫಾರ್ಟಿ ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಸೊ ಡೀಸೆಂಟ್ ಶೇರ್ ಹೋಲ್ಡಿಂಗ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಪ್ರೊಮೋಟರ್ ಹೋಲ್ಡಿಂಗ್ ಸ್ವಲ್ಪ ಕಡಿಮೆ ಇದೆ, ಪಬ್ಲಿಕ್ ಹೋಲ್ಡಿಂಗ್ ಜಾಸ್ತಿ ಇರೋದ್ರಿಂದ ಸ್ಟಿಲ್ ಪೊಟೆನ್ಷಿಯಲ್ ಇರುವಂತಹ ಕಂಪನಿ ಯಾಕೆ ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ. ಅಯಾನ್ ಎಕ್ಸ್ಚೇಂಜ್ ಅನ್ನ ಸ್ಟಡಿ ಮಾಡಬಹುದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಲಕ್ಷಣ ಖಂಡಿತ ಇದೆ ಈ ಸ್ಟಾಕ್ ಅಲ್ಲಿ. ಯಾಕಂದ್ರೆ ಈ ಸೆಕ್ಟರ್ ಆ ರೀತಿ ಪೊಟೆನ್ಷಿಯಲ್ ಅನ್ನ ಹೊಂದಿದೆ ಮುಂದಿನ ದಿನಗಳಲ್ಲಿ. ನೆಕ್ಸ್ಟ್ ಸ್ಟಾಕ್ಗೆ ನಾವು ಬರೋದಾದ್ರೆ ವಾಟೆಕ್ ವಾಬಾಗ್. ಸೊ ಇದ್ರ ಬಗ್ಗೆ ಕೂಡ ನಾನು ಈಗಾಗಲೇ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ನಾವು ಇಂದಿನ ವಿಡಿಯೋದ ಪ್ರೈಸ್ ಅನ್ನ ಒಂದ್ಸಲ ನೋಡ್ಕೊಂಡು ಬರೋಣ. ಈಗ ಏಳ್ನೂರ ತೊಂಬತ್ತಾರು ಇದೆ, ಆಗ ಎಷ್ಟಿತ್ತು ಅಂತ, ಏನಾದ್ರು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ಯಾ ಇಲ್ವಾ ಅಂತ. ಸೊ ಗೆಳೆಯರಿ, ನೋಡ್ಬೋದು, ನಾನ್ನೂರ ನಲ್ವತ್ತೈದು ರೂಪಾಯಿ ಟ್ರೇಡ್ ಆಗ್ತಾ ಇತ್ತು ಆಗ. ಸೊ ಈಗಿನ ಸ್ಟಾಕ್ ಪ್ರೈಸ್ಗೆ ಬಂದ್ರೆ ಏಳ್ನೂರ ತೊಂಬತ್ತಾರು ಇದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಟ್ವೆಂಟಿ ಫೋರ್ ಪರ್ಸೆಂಟ್ ಇದೆ. ಸೊ ನಾವು ವಿಡಿಯೋ ಕವರ್ ಮಾಡಿದ್ಮೇಲೆ ಕೂಡ ಆಲ್ಮೋಸ್ಟ್ ಡಬಲ್ ಆಗಿದೆ ಅಟ್ಲೀಸ್ಟ್. ಹಾಗೆ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ನಾಲ್ಕು ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ಒನ್ ಟ್ವೆಂಟಿ ಫೋರ್ ಪರ್ಸೆಂಟ್, ಹಾಗೆ ಫೈವ್ ಇಯರ್ಸ್ ಅಲ್ಲಿ one seventy one percent maximum performance ನೋಡಬಹುದು. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರಲಿಲ್ಲ ಈ ಸ್ಟಾಕ್. ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಇನ್ನು ಎರಡ್ ಸಾವಿರದ ಹದಿನೈದರ ಹೈಯನ್ನ ಬ್ರೇಕ್ ಮಾಡಬೇಕಾಗಿದೆ. ಇನ್ನು ಬ್ರೇಕ್ಔಟ್ ಮಾಡಿಲ್ಲ, ಬಟ್ ಹತ್ರದಲ್ಲೇ ಇದೆ. ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದ್ರೆ ಖಂಡಿತ ಬ್ರೇಕ್ಔಟ್ ಮಾಡುವಂತ ಸಾಧ್ಯತೆ ಇದೆ. ಈ ಕಂಪನಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಇಲ್ಲೂ ಕೂಡ ನೋಡಬಹುದು. Company engaged in the business of water treatment field. The principal activities include design, supply, installation, construction and operational management of drinking water, waste water treatment, industrial water treatment and desalination plants. So same ಇದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಎರಡ್ ಸಾವಿರದ ಹನ್ನೆರಡರಿಂದ ಡೇಟಾ ಇದೆ. ಇಲ್ಲೂ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಸ್ವಲ್ಪ ಅಪ್ಸ್ ಅಂಡ್ ಡೌನ್ಸ್ ಇದೆ. ಇಲ್ಲಿ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮೆನ್ಸ್ ಇಲ್ಲ. ಮೂರ್ ಸಾವಿರದ ಇನ್ನೂರು ತನಕ ಹೋಗಿತ್ತು, ಮೂರ್ ಸಾವಿರದ ನಾನೂರು, ಮತ್ತೆ ನೋಡಬಹುದು ಎರಡ್ ಸಾವಿರದ ಏಳ್ನೂರು. ಸ್ವಲ್ಪ ಅಪ್ಸ್ ಅಂಡ್ ಡೌನ್ಸ್ ಇದೆ. ಸೊ ಇದೇ ಅಪ್ಸ್ ಅಂಡ್ ಡೌನ್ಸ್ ಕಂಪನಿಯ ಚಾರ್ಟ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಬಿಸ್ನೆಸ್ ಚೆನ್ನಾಗಿದ್ರೆ ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ ಅನ್ನೋದಕ್ಕೆ ಈ ಚಾರ್ಟ್ ಬೆಸ್ಟ್ ಎಕ್ಸಾಂಪಲ್. ಅಲ್ಲಿ ವೇರಿಯೇಷನ್ಸ್ ಆಯ್ತು, ಸ್ಟಾಕ್ ಪ್ರೈಸ್ ಅಲ್ಲೂ ವೇರಿಯೇಷನ್ಸ್ ಆಯ್ತು. ಅಲ್ಲಿ ಕನ್ಸಿಸ್ಟೆನ್ಸಿ ಇತ್ತು ಅಯಾನ್ ಎಕ್ಸ್ಚೇಂಜ್ ಅಲ್ಲಿ, ಸ್ಟಾಕ್ ಅಲ್ಲೂ ಕೂಡ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಇಷ್ಟೇ ಅರ್ಥ ಮಾಡ್ಕೊಳ್ಬೇಕಾಗಿರೋದು ನಾವು, ತುಂಬಾನೇ ಸಿಂಪಲ್. ಹಾಗೆ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು. ಇಲ್ಲೂ ಕೂಡ ವೇರಿಯೇಷನ್ಸ್ ಇದೆ, ups and downs, but still company profitable ಇದೆ. Return on equity single digit ಇದೆ. ಸಿ ಎ ಜಿ ಆರ್ ಚೆನ್ನಾಗಿದೆ, ಒಳ್ಳೆ ನಂಬರ್ಸ್. ಪ್ರಾಫಿಟ್ ಗ್ರೋತ್ ನೋಡಬಹುದು, ಮೈನಸ್ ಇದೆ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಅಷ್ಟೇ, ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಬದಲಾವಣೆಗಳಾಗಿದೆ. ಎರಡ್ ಸಾವಿರದ ಒಂಬೈನೂರಿಂದ ಎರಡ್ ಸಾವಿರದ ಎಂಟುನೂರಕ್ಕೆ ಬಂದಿದೆ. ಹಾಗಾಗಿ ನೆಗೆಟಿವ್ ಕಾಣ್ತಾ ಇದೆ. ಬಟ್ ಸ್ಟಿಲ್ ಸೆಕ್ಟರ್ ಇಂಪಾರ್ಟೆಂಟ್ ನಮಗೆ. ಹಾಗಾಗಿ ಮೇ ಬಿ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡಬಹುದು.
ಬಟ್ ಬಿಸ್ನೆಸ್ ಅಲ್ಲಿ ಸ್ವಲ್ಪ ಕನ್ಸಿಸ್ಟೆನ್ಸಿಯನ್ನ ಕಂಪನಿ ಮ್ಯಾನೇಜ್ ಮಾಡಬೇಕಾಗಿದೆ. ಅದಾದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಇಲ್ಲೂ ಕೂಡ ಪ್ರಮೋಟರ್ ಹೋಲ್ಡಿಂಗ್ ಕಡಿಮೆ ಇದೆ, ಹದಿಮೂರು ಪರ್ಸೆಂಟ್, ಸಾರಿ ಹತ್ತೊಂಬತ್ತು ಪರ್ಸೆಂಟ್. ಎಫ್ ಐ ಎಸ್ ಹದಿಮೂರು ಪರ್ಸೆಂಟ್ ಇದ್ದಾರೆ, ಡಿ ಐ ಎಸ್ ಹತ್ರ ಸಿಕ್ಸ್ ಪರ್ಸೆಂಟ್ ಇದ್ದಾರೆ, ಪಬ್ಲಿಕ್ ಸಿಕ್ಸ್ಟಿ ಒನ್ ಪರ್ಸೆಂಟ್ ಇದ್ದಾರೆ. ಇಲ್ಲೂ ಕೂಡ ಅದೇ same concerning point, public majority stake ಇದೆ. ಸೊ ಹಾಗಾಗಿ ವಾಟೆಕ್ ವಾಬಾಗನ್ನು ಕೂಡ ಸ್ಟಡಿ ಮಾಡಬಹುದು. ಈ ಸೆಕ್ಟರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ನೆಕ್ಸ್ಟ್ ಮೂರನೇ ಸ್ಟಾಕ್ ಬರೋದಾದ್ರೆ ತ್ರಿವೇಣಿ ಇಂಜಿನಿಯರಿಂಗ್ ಅಂಡ್ ಇಂಡಸ್ಟ್ರೀಸ್. ಇದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಜನರಿಗೆ ಗೊತ್ತಿದೆ, ನೀವು ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದಿರಿ. ಏಳು ಸಾವಿರದ ಇನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಿಂದಿನ ವಿಡಿಯೋ ಕವರ್ ಮಾಡಿದಂಥ ಸಮಯದಲ್ಲಿ ಇನ್ನೂರ ಎಪ್ಪತ್ಮೂರು ರೂಪಾಯಿ ಟ್ರೇಡ್ ಆಗ್ತಾ ಇತ್ತು. ಸೊ ಇವಾಗ ಮುನ್ನೂರ ಮೂವತ್ತೊಂದು ಟ್ರೇಡ್ ಆಗ್ತಿದೆ. ಪರವಾಗಿಲ್ಲ, ಇಲ್ಲೂ ಕೂಡ ಪಾಸಿಟಿವೇ ಇದೆ, ನೆಗೆಟಿವ್ ಏನಾಗಿಲ್ಲ. ಒನ್ ಇಯರ್ ಅಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್, ಹಾಗೆ ಫೈವ್ ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಮುನ್ನೂರ ಎಂಬತ್ತೆಂಟು ಪರ್ಸೆಂಟ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಈ ಕಂಪನಿಯ ಬಗ್ಗೆ ತಿಳ್ಕೊಳ್ಳೋದಾದ್ರೆ ನೀವು ಸ್ಕ್ರೀನರ್ ಅಲ್ಲಿ ನೋಡಿದ್ರೆ ಇಲ್ಲಿ ವಾಟರ್ ಟ್ರೀಟ್ಮೆಂಟ್ ಬಗ್ಗೆ ಏನು ಗೊತ್ತಾಗೋದಿಲ್ಲ. ಹಾಗಾಗಿ ಕಂಪನಿಯ ವೆಬ್ಸೈಟ್ಗೆ ಹೋಗೋಣ. ಕಂಪನಿಯ ವೆಬ್ಸೈಟ್ ಅಲ್ಲಿ ನೋಡಬಹುದು, ವಾಟರ್ ಟ್ರೀಟ್ಮೆಂಟ್ ಪಿಕ್ಚರ್ಗಳೇ ಕಂಡು ಬರುತ್ತೆ. ಬಿಸ್ನೆಸ್ ಸೆಗ್ಮೆಂಟ್ಸ್ಗೆ ಹೋದ್ರೆ ನೋಡಬಹುದು, sugar, alcohol, power transmission, water solutions, defence. Water solutions click ಮಾಡಿದ್ರೆ ಇದಕ್ಕೆ ಸಂಬಂಧಪಟ್ಟಂತ ವಿಷಯ ಗೊತ್ತಾಗುತ್ತೆ. ತ್ರಿವೇಣಿ ಇಂಜಿನಿಯರಿಂಗ್ ನ ವೆಬ್ಸೈಟ್ ಇದು. ಒಂದ್ಸಲ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಗೊತ್ತಾಗುತ್ತೆ. ಇದರ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಸಾವಿರದ ಏಳ್ನೂರಿಂದ ಶುರುವಾಗಿ ಕಂಪನಿಯಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಇಲ್ಲೂ ಕೂಡ ತುಂಬಾ ದೊಡ್ಡ ಮಟ್ಟದ ಬದಲಾವಣೆಗಳಿಲ್ಲ, ಬಟ್ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಅದನ್ನ ನೀವಿಲ್ಲಿ ನೋಡಬಹುದು. ನಂತರ ನೆಟ್ ಪ್ರಾಫಿಟ್ ಅಲ್ಲಿ ನೋಡೋದಾದ್ರೆ ನೋಡಬಹುದು, ಮೈನಸ್ ಅಲ್ಲಿ ಇತ್ತು ಅಪ್ ಟು ಎರಡ್ ಸಾವಿರದ ಹದಿನಾರವರೆಗೂ. ನಂತರ ಕಂಪನಿ ಪ್ರಾಫಿಟಬಲ್ ಆಯ್ತು, ಅಲ್ಲಿಂದ ಕನ್ಸಿಸ್ಟೆಂಟ್ ಆಗಿ ಪ್ರಾಫಿಟ್ ಮಾಡ್ತಾ ಇದೆ, ಲಾಸ್ ಅಲ್ಲೇನಿಲ್ಲ. ನಂತರ return on equity double digit ಅಲ್ಲಿ ಇದೆ, ಚೆನ್ನಾಗಿದೆ. ಸಿ ಎ ಜಿ ಆರ್ ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ, not bad. So ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಅರವತ್ತೊಂದು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ, F I S around five percent holding ಇದೆ, ಡಿ I S ಎಂಟು ಪರ್ಸೆಂಟ್ ಹೋಲ್ಡಿಂಗ್ ಇದೆ, ಇಪ್ಪತ್ತೈದು ಪರ್ಸೆಂಟ್ ಪಬ್ಲಿಕ್ ಹೋಲ್ಡಿಂಗ್ ಇದೆ. ಡಿಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳ್ಬೋದು. ಇದನ್ನ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ತ್ರಿವೇಣಿ ಇಂಜಿನಿಯರಿಂಗ್ ಅನ್ನ ಸ್ಟಡಿ ಮಾಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ ಬಿಸ್ನೆಸ್ ವೈಸ್. ಬಟ್ ಸಣ್ಣ ಕಂಪನಿ, ಅದ್ರ ಕಡೆ ಕೂಡ ಗಮನ ಇರಬೇಕಾಗುತ್ತೆ. ಇದು ಕೂಡ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಬೇರೆ ಬೇರೆ ಸೆಗ್ಮೆಂಟ್ ಇದೆ, ಇದು ಬರೀ ವಾಟರ್ ಟ್ರೀಟ್ಮೆಂಟ್ ಅಷ್ಟೇ ಅಲ್ಲ, ಡಿಫೆನ್ಸ್ ಕೂಡ ಇದೆ, ಶುಗರ್ ಇದೆ. ಸ್ಟಡಿ ಮಾಡಿ ನಂತರ ಡಿಸಿಷನ್ ತಗೊಳ್ಳಿ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋಣ. ಥರ್ಮ್ಯಾಕ್ಸ್ ಲಿಮಿಟೆಡ್ ನಾಲ್ಕು ಸಾವಿರದ ಐನೂರ ನಲವತ್ಮೂರು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ಸೊ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಐವತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನಾವು ಹಿಂದಿನ ವಿಡಿಯೋದಲ್ಲಿ ಎಷ್ಟಿತ್ತು ಅಂತ ನೋಡೋದಾದ್ರೆ ಗೆಳೆಯರು ನೋಡ್ಬೋದು, ಎರಡ್ ಸಾವಿರದ ಇನ್ನೂರ ಅರವತ್ತೇಳು ರೂಪಾಯಿ ಟ್ರೇಡ್ ಆಗ್ತಾ ಇತ್ತು ಹಿಂದಿನ ವಿಡಿಯೋ ಕವರ್ ಮಾಡಿದಂತಹ ಸಮಯದಲ್ಲಿ. ಈಗ ನಾಲ್ಕು ಸಾವಿರದ ಐನೂರ ನಲವತ್ಮೂರು ರೂಪಾಯಿ ಇದೆ, ಅಂದ್ರೆ ಡಬಲ್ ಆಗಿದೆ. ಸೊ ತುಂಬಾ ಜನ ಸ್ಟಾಕ್ ಪ್ರೈಸ್ ನೋಡ್ತಾರೆ. ಸೊ ಹಿಂದಿನ ವರ್ಷ ಎರಡ್ ಸಾವಿರದ ಇನ್ನೂರು ಇದ್ದಂತ ಸ್ಟಾಕ್ ಈಗ ನಾಲ್ಕು ಸಾವಿರದ ಐನೂರಕ್ಕೆ ಬಂದಿದೆ. ಎರಡ್ ಸಾವಿರದ ಇನ್ನೂರು ಜಾಸ್ತಿ ಅಂತ ನೋಡ್ತಾ ಕೂತಿದ್ದವ್ರಿಗೆ ಡಬಲ್ ಆಗುವಂತ ಅಪರ್ಚುನಿಟಿ ಹೋಯ್ತು. ಸೊ ಹೀಗಾಗಿನೇ ಕಂಪನಿಯ ಬಿಸ್ನೆಸ್ ಅನ್ನ ನೋಡ್ಬೇಕೇ ಹೊರತು ಕಂಪನಿಯ ಸ್ಟಾಕ್ ಪ್ರೈಸ್ ಅಲ್ಲ. ನಾನು ಸಾಕಷ್ಟು ಸಲ ಇದನ್ನ ರಿಪೀಟ್ ಮಾಡ್ತಾ ಇರ್ತೀನಿ, ಯಾಕೆಂತಂದ್ರೆ ಬಿಸ್ನೆಸ್ ಇಂಪಾರ್ಟೆಂಟ್ ನಮಗೆ, ಸ್ಟಾಕ್ ಪ್ರೈಸ್ ಅಲ್ಲ. ಐವತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಅಲ್ಲಿ ನೋಡಬಹುದು ninety nine percent exact double ಆಗಿದೆ ಅಲ್ಲಿಂದ ಇಲ್ಲಿಗೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮುನ್ನೂರ ಅರವತ್ತೇಳು ಪರ್ಸೆಂಟ್, ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಹಾಗೆ ಲಾಸ್ಟ್ ಇಯರ್ ಕವರ್ ಮಾಡಿದಾಗ ಚೆನ್ನಾಗಿ ಪರ್ಫಾರ್ಮ್ ಮಾಡಿದವೆ ಅಂದ ತಕ್ಷಣ ಇಲ್ಲಿಂದನೂ ಅದೇ ರೀತಿ ಪರ್ಫಾರ್ಮೆನ್ಸ್ ಕೊಟ್ಬಿಡ್ತೇವೆ ಅಂತ ಹೇಳಲಿಕ್ಕಾಗೋದಿಲ್ಲ. ತುಂಬಾ ಜನ ಅದನ್ನೇ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತಾರೆ. ಯಾಕಂದ್ರೆ ಇದು ಮಾರ್ಕೆಟ್, ಮಾರ್ಕೆಟ್ ಅಲ್ಲಿ ನಾವ್ ಅಂದ್ಕೊಂಡಂಗೆ ಯಾವತ್ತೂ ನಡೆಯೋದಿಲ್ಲ. ಬಟ್ ಕಂಪನಿಗಳ ಬಿಸ್ನೆಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಬೇಕು, ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು. ಅಷ್ಟನ್ನ ಮಾಡಿದ್ರೆ ನಮಗೆ ಒಳ್ಳೆ ರಿಟರ್ನ್ಸ್ ಖಂಡಿತ ಒಳ್ಳೆ ಕಂಪನಿಗಳಲ್ಲಿ ಸಿಗುತ್ತೆ. ಅದಕ್ಕೆ ಬೆಸ್ಟ್ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಸೊ ಯಾರಿಗೊತ್ತು, ಲಾಸ್ಟ್ ಇಯರ್ಗಿಂತ ಜಾಸ್ತಿ ರಿಟರ್ನ್ಸ್ ಬೇಕಿದ್ರು ಜನರೇಟ್ ಆಗ್ಬೋದು ನೆಕ್ಸ್ಟ್ ಒನ್ ಇಯರ್ ಅಲ್ಲಿ, ಟೂ ಇಯರ್ಸ್ ಅಲ್ಲಿ, ಅಥವಾ ಕಡಿಮೆ ಆಗ್ಬೋದು ಅಥವಾ ನೆಗೆಟಿವ್ ಆಗ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಮಾರ್ಕೆಟ್ ಅಲ್ಲಿ ಇರುತ್ತೆ. ಅದರ ಬಗ್ಗೆ ತಿಳ್ಕೊಂಡೆ ಮುಂದುವರಿಬೇಕಾಗುತ್ತೆ. ನೆಕ್ಸ್ಟ್ ಕಂಪನಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಇಲ್ಲೂ ಕೂಡ ನೋಡಬಹುದು, solutions to energy, environment and chemical sectors. ಅಲ್ಲೇ ನೋಡಬಹುದು, water and waste recycle plant, ion exchange resins and performance chemicals and related services. ಹಾಗೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಇಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಇದೆ ಪರ್ಫಾರ್ಮೆನ್ಸ್ ಅಲ್ಲಿ ನೋಡಬಹುದು. ಬಟ್ ಇತ್ತೀಚಿನ ದಿನಗಳಲ್ಲಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡಿದೆ. Especially twenty two twenty three ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ಕಂಪನಿ ಪ್ರಾಫಿಟಬಲ್ ಇದೆ, ಬಟ್ ಕನ್ಸಿಸ್ಟೆನ್ಸಿ ಇಲ್ಲ. ಅಲ್ಲಲ್ಲೇ ಡೌನ್ ಫಾಲ್ಗಳಿದಾವೆ, ಬಟ್ ಪ್ರಾಫಿಟಬಲ್ ಇದೆ, ಲಾಸ್ ಅಲ್ಲಿರುವಂತಹ ಕಂಪನಿ ಏನಲ್ಲ. Return on equity ten near by ಇದೆ. ಸಿ ಎ ಜಿ ಆರ್ ಚೆನ್ನಾಗಿದೆ. ನಂತರ ಕಾಂಪೌಂಡೆಡ್ ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪ್ರಮಾಣದಲ್ಲಿ ಎರಡು ಕೂಡ ಇಂಪ್ರೂವ್ ಆಗ್ತಿದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಂತರ ಪ್ರೊಮೋಟರ್ ಹೋಲ್ಡಿಂಗ್ ಬಂದ್ರೆ ಅರವತ್ತೆರಡು ಪರ್ಸೆಂಟ್ ಹತ್ರ ಇದೆ. ಎಫ್ ಐ ಎಸ್ ಹನ್ನೆರಡು ಪರ್ಸೆಂಟ್, ಡಿ ಎಸ್ ಹದಿನಾರು ಪರ್ಸೆಂಟ್, ಪಬ್ಲಿಕ್ ಫೋರ್ ಪರ್ಸೆಂಟ್ ಇದೆ. ನೋಡಬಹುದು, ಇಲ್ಲಿ ಸ್ಟಾಕ್ ಪ್ರೈಸ್ ಜಾಸ್ತಿ ಇರೋದ್ರಿಂದ ಪಬ್ಲಿಕ್ ಅಲ್ಲೇ ಕಡಿಮೆ. ಇದೇ ಮಾಡೋದು ಪಬ್ಲಿಕ್ಸ್. ಇಲ್ಲಿ D I S, F I S ಜಾಸ್ತಿ ಇದ್ದಾರೆ. So decent share holding pattern, but publics ಕಡಿಮೆ ಇನ್ವೆಸ್ಟ್ಮೆಂಟ್. ಒಳ್ಳೆ ಕಡೆ ಪಬ್ಲಿಕ್ಸ್ ಮಾಡೋದಿಲ್ಲ. ಯಾವುದೋ ಒಂದು penny stock ತಗೊಳ್ಳಿ, ಎಪ್ಪತ್ತು, ಎಂಬತ್ತು, ತೊಂಬತ್ತು ಪರ್ಸೆಂಟ್ ಪಬ್ಲಿಕ್ ಶೇರ್ ಹೋಲ್ಡಿಂಗ್ ಇರುತ್ತೆ. ಅದೇ ಒಂದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ, ಸ್ಟಾಕ್ ಪ್ರೈಸ್ ಜಾಸ್ತಿ ಇರುವಂತ ಕಂಪನಿ ತಗೊಳ್ಳಿ, ಅಲ್ಲಿ ಕಡಿಮೆ ಇರುತ್ತೆ. ಸೊ ಇದೇ ಮಾಡೋದು ರಿಟೇಲ್ ಇನ್ವೆಸ್ಟರ್ಸ್, ಹೀಗೆ ಲಾಸ್ ಮಾಡ್ಕೊಳ್ಳೋದು. ಅವ್ರ ಪಾಠ ಕಲಿಯೋದೇ ಇಲ್ಲ ಇಂಥ ವಿಚಾರಗಳಲ್ಲಿ. ಸೊ ಥರ್ಮ್ಯಾಕ್ಸ್ ಅನ್ನು ಕೂಡ ಸ್ಟಡಿ ಮಾಡಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿರುವಂತ company. Next company, last year ವಿಡಿಯೋದಲ್ಲಿ ಕವರ್ ಮಾಡಿಲ್ದಿರುವಂತಹ ಕಂಪನಿ, ಹೊಸ ಕಂಪನಿ ಇ ಎಂ ಎಸ್ ಲಿಮಿಟೆಡ್. ನಾನೂರ ಹದಿನೆಂಟು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಎರಡ್ ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. One year performance forty nine percent ಇದೆ. ಒನ್ ಇಯರ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರು ಕೂಡ ನೋಡಬಹುದು, ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ನಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಲಾಸ್ಟ್ ವಿಡಿಯೋ ಕವರ್ ಮಾಡಿರೋದು ಮೇನಲ್ಲಿ. ಆಗ ಇನ್ನು ಈ ಕಂಪನಿ ಲಿಸ್ಟ್ ಆಗಿರಲಿಲ್ಲ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಈ ಕಂಪನಿ ಬಗ್ಗೆ ಕೆಲವು ವಿಚಾರ ತಿಳ್ಕೊಳ್ಳೋದಾದ್ರೆ ನೋಡಬಹುದು, providing turnkey services in water and waste water collection, treatment and disposal. So same segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಮುನ್ನೂರ ಇಪ್ಪತ್ತಾರು, ಮುನ್ನೂರ ಮೂವತ್ತೊಂದು, ಮುನ್ನೂರ ಅರವತ್ತು, ಐನೂರ ಮೂವತ್ತೆಂಟು. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಕನ್ಸಿಸ್ಟೆಂಟ್ ಆಗಿ ಲಾಸ್ಟ್ ಫೋರ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಅರೌಂಡ್ ಸೆವೆಂಟಿ ಪರ್ಸೆಂಟ್ ಹತ್ರ ಪ್ರೊಮೋಟರ್ ಹೋಲ್ಡಿಂಗ್ ಇದೆ. F I S four percent ಇದ್ದಾರೆ, D I S one percent ಇದ್ದಾರೆ, public twenty four twenty five percent ಇದೆ. So decent share holding pattern ಅಂತಾನೆ ಹೇಳ್ಬೋದು ಇದನ್ನು ಕೂಡ. ಇ ಎಂ ಎಸ್ ಲಿಮಿಟೆಡ್, ಇದನ್ನು ಕೂಡ ಸ್ಟಡಿ ಮಾಡಬಹುದು. ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ company, but water treatment segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಸೊ ಈ ಹಳೆ ವಿಡಿಯೋದ ಲಿಂಕ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ನೋಡಿ. ಅದರಲ್ಲೂ ಕೂಡ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಬಹುದು. ಓವರ್ ಆಲ್ ವಾಟರ್ ರೀಸೈಕ್ಲಿಂಗ್ ಅಥವಾ ವಾಟರ್ ಟ್ರೀಟ್ಮೆಂಟ್ ಮುಂದಿನ ದಿನಗಳಲ್ಲಿ ಒಳ್ಳೆ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ಳುವಂತ ಲಕ್ಷಣಗಳು ಕಾಣ್ತಾ ಇದೆ. ಸೊ ಇದು ಒಳ್ಳೆ ರಿಟರ್ನ್ಸ್ಗೂ ಕೂಡ ಕಾರಣ ಆಗ್ಬೋದು. ಹಾಗಾಗಿ ಈ ಸೆಕ್ಟರ್ ನ ಸ್ಟಡಿ ಮಾಡಿ ನಿಮ್ಗೆ ಯಾವುದು ಬೆಸ್ಟ್ ಸ್ಟಾಕ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.